ನನ್ನ ಹತ್ರ ಏನು ಕಿತ್ಕೊಂತೀಯ ಕಿತ್ಕೋ, ಆದರೆ ಇವ್ರೇನು ಕಿತ್ತಾರೆ ನೋಡು. ಎಷ್ಟು ಲೆಂತ್ ಇತ್ತು ಬಿಫೋರು. ಹಾಂ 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 ನೋಡೋಣ ಇವಾಗ ನೆಕ್ಸ್ಟ್.
ಎಲ್ಲ.
ನಮಸ್ಕಾರ. ಇವತ್ತು ನಾವೊಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಸೇವೆ ಅಂದರೆ ಬರೀ ದುಡ್ಡು ಕೊಡೋದು, ರೇಷನ್ ಕೊಡೋದು ಆ ಥರ ಅಲ್ಲ, ಇದು ಬೇರೆ ಥರ ಸೇವೆ ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಸ್ವಲ್ಪ ನಮ್ಮ ಹತ್ರ ಬಟ್ಟೆಗಳಿರುತ್ತೆ, ಚೆನ್ನಾಗಿರೋ ಬಟ್ಟೆಗಳೇನೆ, ಆದರೆ ಸ್ವಲ್ಪ ನಾವು ದಪ್ಪ ಆಗಿಬಿಟ್ಟಿರ್ತೀವಿ, ಹಿಡಿಯೋದಿಲ್ಲ. ಅದನ್ನು ನಾವು ಯಾಕೆ ಕಸಕ್ಕೆ ಹಾಕೋದಕ್ಕಿಂತ ಒಬ್ಬರಿಗೆ ಉಪಯೋಗ ಆಗಲಿ ಅಂತ ಒಂದು ನಿಮಗೆ ಪ್ಲೇಸ್ ತೋರಿಸ್ತೀನಿ. ಅಲ್ಲಿ ಬಾಕ್ಸ್ ಎಲ್ಲ ಹಾಕಿರ್ತಾರೆ, ಎಲ್ಲ ಜೆಂಟ್ಸ್ದೇ ಸಪ್ರೇಟು, ಮಕ್ಕಳು ಸಪ್ರೇಟು, ಲೇಡೀಸು ಸಪ್ರೇಟು, ಸೀರೆ ಸಪ್ರೇಟು, ಆ ರೀತಿ ಸಪ್ ಸಪ್ರೇಟ್ ಕ್ಯಾಬಿನ್ಗಳಿರುತ್ತೆ. ಅಲ್ಲಿ ತೊಗೊಂಡೋಗಿ ನಾವು ಇವತ್ತು ಹಾಕಿದ್ರೆ ಒಬ್ಬರಿಗೆ ಸಹಾಯ ಆಗುತ್ತೆ. ಇದು ಒಂಥರ ಸಮಾಜ ಸೇವೆನೇ. ಬನ್ನಿ ನೋಡಿ, ನೀವು ತಿಳ್ಕೊಳ್ಳಿ. ನೀವು ವೇಸ್ಟ್ ಮಾಡಬೇಡ, ಕಸಕ್ಕೆ ಹಾಕೋ ಬದಲು ಒಬ್ಬರಿಗೆ ಅನುಕೂಲ ಆಗೋ ಥರ ಆದರೆ ನೀವು ಯಾಕೆ ಈ ಸೇವೆಗೆ ಕೈ ಜೋಡಿಸ್ಬಾರ್ದು?
ಏನೋ ನಮ್ಮಮ್ಮನೇ ಫುಲ್ ಇಂಟ್ರಡಕ್ಷನ್ ತಗೊಂಬಿಟ್ಟವ್ರಲ್ಲಪ್ಪ, ಟ್ವಿಸ್ಟು.
ಅಯ್ಯೋ ಹಂಗೇನಿಲ್ಲ ಅಮ್ಮ,
ಹ್ಞೂ ಸೊ ಇರಲಿ, ನಮ್ಮಮ್ಮ ಹೇಳ್ದಂಗೆ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಏನು ಕೆಲಸ ಯಾಕೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಗುಜ್ರಿ ಐಟಮ್ ಬೇರೆ ಹಾಕ್ಬೇಕಾಗಿದೆ.
ಅದು ಬೇರೆ ಇದೆ ಮೇಲೆ.
ಹೌದೌದು, ಗುಜ್ರಿ ಐಟಮ್ನ ಹಾಕಬೇಕು. ನೀವು ಇನ್ನೂ ಗುಜ್ರಿಗೆ ಹಾಕ್ತಾ ಇದ್ದೀರಾ? ಪೇಪರ್ಗಳು, ರಟ್ಟುಗಳು, ಅದೆಲ್ಲ ಪ್ಲಾಸ್ಟಿಕ್ಗಳೆಲ್ಲ ಗುಜ್ರಿಗೆ ಹಾಕ್ತಾ ಇದ್ದೀರಾ? ಯಾಕಂದರೆ ಹಳೆ ಕಾಲದಲ್ಲೆಲ್ಲ ಹಾಕೋರು, ಬಟ್ ಇವಾಗೆಲ್ಲ ಜನ ಅಷ್ಟಕ್ಕಷ್ಟೇ ಕಸಕ್ಕೆ ಹಾಕ್ಬಿಡ್ತಾರೆ. ಬಟ್ ಪ್ಲಾಸ್ಟಿಕ್ಕು ಪೇಪರ್ಗಳು ಅಂತವಿದೆ, ಅದನ್ನು ಗುಜ್ರಿಗೆ ಹಾಕಿ ಅದನ್ನು ಅವರು ರೀಸೈಕಲ್ ಮಾಡ್ಕೊತಾರೆ. ಸೊ ಕಾಸು ಬರುತ್ತೆ, ಈ ಕಡೆ ಕ್ಲೀನು ಆಗುತ್ತೆ. ಸೊ ಬೈ the Y, ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಕತೆ ಅಂತ ಹೇಳಿ ತೋರಿಸ್ತೀನಿ. Let's go. Okay, first ಕೆಲಸ ಏನು ಅಂತ ಹೇಳಿದ್ರೆ ಫಸ್ಟು ಗುಜ್ರಿ ಹಾಕಬೇಕು. ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿತ್ತು ನೋಡಿ. ಇದು ಇದು ಎಲ್ಲ ಗುಜ್ರಿ ಐಟಮ್ಗಳು ಒಂದಷ್ಟು ಇದ್ದಾವೆ. ಫಸ್ಟು ಗುಜ್ರಿ ಐಟಮ್ಗಳನ್ನ ಹಾಕ್ಬಿಟ್ಟು ಆಮೇಲೆ ಇದು ಬಟ್ಟೆ ಇದೆ, ಸರಿನಾ? ಇದರೊಳಗಡೆ ಪೂರ್ತಿ ಬಟ್ಟೆ ಇರುವಂಥದ್ದು. ಈ ಬಟ್ಟೆ ಏನು ಅಂತ ಹೇಳಿದ್ರೆ ನಮಗೆ ಆಗದೆ ಇಲ್ದಿರೋದು ಅಥವಾ ದೊಡ್ಡದು ಲೂಸ್ ಆಗಿರೋದು, ಅಂದರೆ ನಮ್ಮ ಸೈಜಿಗೆ ಆಗದೆ ಇಲ್ದಿರೋದು, ಹರಿದೋಗಿರೋದೆಲ್ಲ ಇರೋದಿಲ್ಲ, ಚೆನ್ನಾಗಿರೋ ಬಟ್ಟೆನೇ ಇರುತ್ತೆ. ನಾವು ಯೂಸ್ ಮಾಡ್ತಾ ಇರಲ್ಲ, ಸುಮ್ಮನೆ ತೊಗೊಂಬಂದು ಇಟ್ಟಿರ್ತೀವಿ, ಸೈಜ್ ದೊಡ್ಡದಾಗಿರುತ್ತೆ, ನಾವು ದಪ್ಪ ಆಗಿರ್ತೀವಲ್ಲ. ಸೊ ಏನು ಮಾಡೋದು ಅಂತ ಹೇಳಿದ್ರೆ ಈ ಬಟ್ಟೆಗಳನ್ನ ಕೆಲವರು ಆಶ್ರಮಕ್ಕೆ ಕೊಡ್ತಾರೆ, ಕೆಲವರು ಭಿಕ್ಷುಕರುಗಳಿಗೆ ಕೊಡ್ತಾರೆ. ಆದರೆ ಸ್ಪೆಷಲಾಗಿ ನಾವಿವತ್ತು ಒಂದು ಬೇರೆ ಕಡೆಗೆ ಈ ಬಟ್ಟೆನ ಕೊಡ್ತಾ ಇದ್ದೀವಿ. ಎಲ್ಲಿ ಕೊಡ್ತಾ ಇದ್ದೀವಿ, ಅದು ಹೇಗಿರುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ. ನಾವಂತೂ ಫಸ್ಟ್ ಆಚೆ ಬಂದಾಗ ಫಸ್ಟ್ ಕೆಲಸ ಮಾಡೋದೇ ಎಳ್ನೀರು ಕುಡಿಯೋದು. ಎಳ್ನೀರು ಕುಡ್ದಿಲ್ಲ ಅಂದರೆ ನಮ್ಮ ಗಾಡಿ ಮುಂದೆನೇ ಹೋಗಲ್ಲ, ಆಗಲ್ಲಪ್ಪ. ಎಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲೈತೆ. ಸೊ ಫಸ್ಟು ಡ್ರಿಂಕ್ ಎಳ್ನೀರು, ಆಮೇಲೆ ಮುಂದಿನ ಕೆಲಸಗಳು. ಕೆಲಸ ಇವಾಗ ನಮ್ಮಮ್ಮ ಗುಜ್ರಿ ಹಾಕ್ತಾವ್ರೆ. ನಾವಿಲ್ಲೇ ಹಾಕೋದು, ಒಳ್ಳೆ ದುಡ್ಡು ಕೊಡ್ತಾರೆ ಪಾಪ. ಇಲ್ಲಿ ಒಂದಷ್ಟು ಏನಿತ್ತು, ರಟ್ಟು, ಪ್ಲಾಸ್ಟಿಕ್ಕು, ಎಣ್ಣೆ ಡಬ್ಬಗಳು, ಆಮೇಲೆ ನ್ಯೂಸ್ ಪೇಪರು. ನಮ್ಮನೇಲಿ ದಿನಾ ನ್ಯೂಸ್ ಪೇಪರ್ ತರಿಸ್ತೀವಿ, ನ್ಯೂಸ್ ಪೇಪರ್ ಓದ್ತೀವಿ, ನಮ್ಮ ಅಭ್ಯಾಸ. ಸೊ ತಿಂಗಳಿಗೆ ನೂರ ಅರವತ್ತು ರೂಪಾಯಿ ಕೊಡಬೇಕು ಪೇಪರ್ ಬಿಲ್ಲು. ಆದರೆ ಈ ಗುಜ್ರಿಗೆ ಹಾಕಿದ್ರೆ ಎಷ್ಟು ಗೊತ್ತಾ ನಮಗೆ, ತಿಂಗಳ ಅಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಕೂರ್ಸಿದ್ರೆ ನೂರ ಅರವತ್ತು ರೂಪಾಯಿ ಬರುತ್ತೆ. ಅಯ್ಯೋ ಬಲೇ ಕಮ್ಮಿ ಆಗ್ಬಿಟ್ಟೈತಪ್ಪ. ಬಟ್ ಆದರೂ ಗುಜ್ರಿ ಐಟಮ್ ಎಲ್ಲ ಇಲ್ಲೇ ಚೆನ್ನಾಗಿ ಕೊಡ್ತಾರೆ. ನೋಡೋಣ ನಮ್ಮಮ್ಮ ಇವಾಗ ಎಷ್ಟು ಕಿತ್ಕೊಂಬತ್ತಾರೆ ಕಾಸು. ಎಷ್ಟು ಬಂತು?
ಎಳ್ನೀರು ದುಡ್ಡಾಯ್ತು.
ಎಷ್ಟು ಬಂತು? ಅರವತ್ತೈದಾ?
ಐವತ್ತು ಐವತ್ತೇಳು ಆಯ್ತು ಎಳ್ನೀರಿಗೆ.
ಐವತ್ತಾ ಏಳು? ಐವತ್ತು ಏಳ್ನೂರು ಕಾಸು. ಹಾಂ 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 ಇದು ವಾಲ್ ಆಫ್ ಕೈಂಡ್ನೆಸ್ ಅಂತ ಹೇಳ್ಬಿಟ್ಟು ಈ ಥರ ನೀಡ್ ಏನೋ ನೀಡ್ ಅಂತ ಹೇಳಿ ಹಾಕಿರ್ತಾರೆ. ಸೊ ಇಲ್ಲಿ ನಾವು ಏನಾದರೂ ಯೂಸ್ ಮಾಡೋಕ್ಕೆ ಆಗಲ್ಲ, ಬೇಡ ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನಾವು ಬಟ್ಟೆಗಳನ್ನ ಹಾಕ್ಬೋದು. ನೋಡಿ, ಎಲ್ಲ ಪಾತ್ರೆ, ಚಪ್ಪಲಿ ಏನು ಬೇಕಾದರೂ ಹಾಕ್ಬೋದು. ಸೊ ನಾವಿವಾಗ ಇಲ್ಲಿ ಬಟ್ಟೆ ಹಾಕ್ತಾ ಇದ್ದೀವಿ. ಆಗದಿಲ್ದಿರೋ ಬಟ್ಟೆಗಳನ್ನ ಇಲ್ಲಿ ಹಾಕ್ಬಿಟ್ರೆ ನೋಡಿ, ಇಲ್ಲಿ ಬಂದು ನಾವು ಹಾಕೋದು ಒಳ್ಳೇದು, ಯಾಕಂದರೆ ಅದು ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಈ ರೀತಿ ತುಂಬ ಜನ ಹಾಕ್ತಾ ಇರ್ತಾರೆ. ಹಾಕ್ಬಿಟ್ಟು ಹೋದರೆ ಯಾರಿಗೆ ಬೇಕೋ ಅವರು ತೊಗೊತಾರೆ. ಆಮೇಲೆ ಇದು ಬಾಷ್ಯೂಮ್ ಸರ್ಕಲಲ್ಲಿರೋದು. ನಿಮ್ಮ ನಿಯರೆಸ್ಟ್ ಗೂಗಲ್ ಮ್ಯಾಪ್ಸ್ಗೆ ಏನೋ Help for needy ಅಂತ ಹೇಳಿ ಒಂದು ಗೂಗಲ್ ಸರ್ಚ್ ಮಾಡಿದ್ರೆ ನಿಮ್ಮ ನಿಯರೆಸ್ಟ್ ಲೊಕೇಶನಲ್ಲಿ ಎಲ್ಲಿದೆ ಈ ಥರ ಬಾಕ್ಸ್ಗಳು ಅಂತ ಹೇಳಿ ನಿಮಗೆ ಕಾಣಿಸುತ್ತೆ. ಸೊ ಇಲ್ಲಿ ಬಟ್ಟೆ ಹಾಕಾಯ್ತು.
ಆಟ ಸಾಮಾನು ಕೂಡ ಆಡ ಇಟ್ಟಿದ್ದಾರೆ ನೋಡಿ, ಮಕ್ಕಳು ಆಡೋದಕ್ಕೆ ಆಟ ಸಾಮಾನು ಇಟ್ಟಿದ್ದಾರೆ.
ಹಾಂ, ಓ ಅಲ್ಲಿ ಆಟ ಸಾಮಾನು, ಅಲ್ಲಿ ಶೂಸು ಎಲ್ಲ ಇಟ್ಟಿರ್ತಾರೆ.
ಟಾಯ್ಸ್.
ಏನು ಬೇಕಾದರೂ ಇಡ್ಬೋದು, ತೊಂದರೆ ಇಲ್ಲ. ಎಲ್ಲ ಕೆಲಸ ಮುಗೀತು. ಸೊ ಇವಾಗ ನಾವು ಬಿಸಿ ಬಿಸಿ ಸಮೋಸ, ನಮ್ಮಮ್ಮ ಜಾಮೂನ್ ತಿಂತವ್ರೆ, ವಡಾಪಾವ್ ತಿಂತವ್ರೆ. ಆ ಬ್ಯಾಗ್ನ ಅಲ್ಲಿಡು, ತಿನ್ಬಿಡು.
ಅಕ್ಕ ನಾನು ಇದನ್ನ ಬಿಟ್ಬಿಡ್ತೀನಿ, ಇದನ್ನ ಬಿಡಲ್ಲ ಅಕ್ಕ.
ಹಾಂ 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 ಸಖತ್ತಾಗಿದೆ ಬಿಸಿ ಬಿಸಿ ಸಮೋಸ. ತುಂಬ ದಿನ ಆದಮೇಲೆ ಪಾರ್ಲರ್ಗೆ ಬಂದಿದ್ಯಾ?
ತುಂಬ ದಿನ ಅಲ್ಲ, ಎರಡು ಮೂರು ವರ್ಷ ಆಗಿದೆ ಐಬ್ರೋ ಮಾಡಿಸಿ ನಂಗೆ. ಯಾಕಂದರೆ ಐಬ್ರೋನೇ ಬೆಳೆಯೋದೇ ಇಲ್ಲ. ನೀನು ಎಣ್ಣೆ ಹಾಕಿದ್ರು ಅಷ್ಟೇ, ಮಸಾಜ್ ಮಾಡಿಸಿದ್ರು ಅಷ್ಟೇ, ಬರಲ್ಲ. ಅದಕ್ಕೆ ನೋಡೋಣ ಇವತ್ತು. ನಾಳೆ ಸ್ವಲ್ಪ ಒಂದು ಒಳ್ಳೆ ಈವೆಂಟ್ ಇದೆ, ಸ್ವಲ್ಪ
ಅಲ್ಲ, ನೀನು ಐಬ್ರೋ ನೋಡು, ಒಂದು ಕಡೆ ಕೂದಲೇ ಇಲ್ಲ ಇದಕ್ಕೆ. ಸೊ ಇವಾಗ ನಮ್ಮಮ್ಮ ಐಬ್ರೋ ಮಾಡಿಸ್ತಾ ಇದ್ದಾರೆ. ಅಷ್ಟೇ, ಇವತ್ತು ಐಬ್ರೋ ಮಾಡಿಸ್ತಾ ಇದ್ದೀನಿ. ಆಮೇಲೆ ಕೂದಲು ಕಟ್ ಮಾಡಿಸ್ತೀನಿ, ಕಟಿಂಗ್, ಸಮರ್ ಕಟಿಂಗ್ ಮಾಡಿಸ್ತಾ ಇದ್ದೀನಿ.
ಇವತ್ತು ಕತ್ರಿ ಹಾಕದೆ
ಕತ್ರಿ ಹಾಕದೆ ಇರೋದೇ ಪುಟ್ಕೋಸಿ ಜುಟ್ಟು. I don't like it, cut it.
Summer cut
Summer cutting cutting cutting. ನೋಡಿ ಇವಾಗ ಹೆಂಗಿದ್ದೀನಿ, ಆಮೇಲೆ ಹೆಂಗಾಗ್ತೀನಿ, ಕ್ಯೂಟಾಗಿರ್ತೀನಿ. ಇವಾಗ ಈ ಥರ ಇದೆ ಜುಟ್ಟು,
full short boy boy cut.
ಇಷ್ಟಿದೆ ಜುಟ್ಟು ಆಯಿತಾ. ಇವಾಗ ನಾವು ಸಮ್ಮರ್ ಕಟಿಂಗ್ ಮಾಡಿಸ್ತೀವಿ. ಅಪ್ಪ ಯಾವ್ದಲ್ಲಿ ಹೊಡಿತಾರೆ ಹೇಳು?
ಹೊಡೆದ್ರೆ ಒಂದಿನ ಹೊಡೆಸ್ಕೊ, ಬೈದರೆ ನಾನೊಂದ್ಸಲ ಬೈಸ್ಕೋತೀನಿ. ಅಪ್ಪನೇ ಸಮ್ಮರ್ ಕಟ್ಟಿಂಗ್ ಪರ್ಮನೆಂಟಾಗಿ ಮಾಡಕ್ಕೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಈಗ ನಿಂದೇನು, ಈಗೇನು ಮದುವೆ ಇಲ್ವಲ್ಲ, ನಿಂದೇನು ಮದುವೆನೇ?
ತುಂಬ ಉದ್ರೋಗದೆ ಜುಟ್ಟೆಲ್ಲ. ಮದುವೆನೂ ಇಲ್ಲ.
ಚೌಲಿ ಹಾಕೋ ಮದುವೆ ಆದರೆ ಟೋಫನ್ ಹಾಕೋ, ಹೇರ್ ಕಟ್ ಮಾಡಿ.
ಓಕೆ ನೋಡಿ ನೋಡಿ ನೋಡಿ, ಹೆಣ್ಮಕ್ಳು ಪಾರ್ಲರ್ಗೆ ಬಂದರೆ ಏನೇನೆಲ್ಲ ಮಾಡಿಸ್ತಾರೆ. ಕೂದಲೆಲ್ಲ ಕಿತ್ತಾಕ್ಸೋದು ಒಂದೇ ಇದೇನೆ. ಹಾಂ ಹಾಂ, ಪುಟ್ಕೋಸೆ ಐಬ್ರೋ ಅಲ್ಲ, ನಮ್ಮಮ್ಮ ಇವಾಗ ಐಬ್ರೋ ಮಾಡಿಸ್ಕೊಂತವ್ರೆ ನೋಡಿ.
ಕಿತ್ತಾಕುವ ಕಲೆ ಅಂದರೆ ಇದೆ, ಕೂದಲನ್ನು ಕಿತ್ತಾಕುವುದು. ನನ್ನ ಕೂದಲು ಕಿತ್ತಾಕಾಯ್ತದಾ ಅಂತಾರಲ್ಲ ಹೆಣ್ಮಕ್ಳು, ಪಾರ್ಲರ್ಗೆ ಬಂದರೆ ಕೆಳಗಿನ ಮೇಲೆ ಎಲ್ಲ ಕಿತ್ತಾಕ್ತಾರೆ.
ನನ್ನ ಹತ್ರ ಏನು ಕಿತ್ಕೊಂತೀಯ ಕಿತ್ಕೋ, ಆದರೆ ಇವ್ರೇನು ಕಿತ್ತಾರೆ ನೋಡು.
ಅದೇ ಹೇಳಿದ್ದು, ನನ್ನ ಹತ್ರ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂದರೆ ಇಲ್ಲಿಗೆ ಬಂದರೆ ಕಿತ್ತಾಕ್ತಾರೆ ಅಂತ ಹೇಳಿದ್ದೀನಿ ಈಗ ನಾನು.
ಹ್ಞೂ, ಇಷ್ಟು ಲೆಂತ್ ಇತ್ತು ಬಿಫೋರು. ಹಾಂ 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 ನೋಡೋಣ ಇವಾಗ ನೆಕ್ಸ್ಟ್.
ಎಸ್,
ಹ್ಞೂ, ಗಮ್ಮ ಕಂಟುಸ್ಕೊ. ಇಷ್ಟೊಂದು ಹೋಗ್ಬಿಟ್ಟಿದೆ ಅಂತ ಅಳ್ತಾ ಇದ್ದಾಳೆ. ಅಳ್ಬೇಡ, ಬರುತ್ತೆ.
ಹೆಂಗಿದೆ?
ಬ್ಯಾಂಕಾಕ್ ಬಾಯ್ ಥರ ಇದೆ, ಲೇಡಿ ಬಾಯ್ ಥರ.
ಲೇಡಿ ಬಾಯ್ ಥರ ಅಂತೆ. ಏನೇನೋ ಮಾತಾಡ್ತೀಯ. Summer cutting ಹೆಂಗಿದೆ?
Yes, this is summer cut. ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೀನಲ್ಲ ಇವಾಗ.
ಡಿಫ್ರೆಂಟ್ ಲುಕ್ಕು, ಡಿಫ್ರೆಂಟ್ ಲುಕ್ಕು.
ಹ್ಞೂ ನೋಡಿ ಚೆನ್ನಾಗಿದ್ದಲ್ಲ, ನಿಮ್ಗೇನು ಅನ್ನಿಸ್ತು? ಕಟಿಂಗ್ ಇಷ್ಟ ಆಯಿತಾ ಹೇಳಿ ಕಮೆಂಟಲ್ಲಿ ಹೇಳಿ. ನಮ್ಮ ನಮ್ಮಮ್ಮ ಹಾಂ
ನಿದ್ದೆ ಬರ್ತಾ ಇದೆ.
ಅಯ್ಯ ಅದು ಏನದು ಹಂಗೆ ಕೂತಿದ್ಯಾ, ಒಳ್ಳೆ
ಬಿಸಿಲಿಗೆ ಹೊರಗಡೆ ಹೋಗ್ಬೇಕಲ್ಲ, ಅದಕ್ಕೇನೆ.
ಗೂಬೆ ಗೂಬೆ ಥರ. ಹ್ಞೂ
ಗೂಬೆ ಅಂದರೆ ಏನು ಹೇಳು? ಲಕ್ಷ್ಮಿ ಅಂತ.
ಹ್ಞೂ ಓಕೆ, ಬಾಯ್ ಬಾಯ್.
Thank you ಮಾ.